Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಹನ್ನೊಂದನೇ ತಾರೀಕು ತುಂಬಾ ಅದ್ಭುತವಾಗಿರುತ್ತೆ. ಬ್ರಹ್ಮಾಂಡವೇ ನಮಗೆ ಬಾಗಿಲನ್ನು ತೆರೆದಿರುತ್ತೆ. ನಾವು ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಬಹುದು, ನಮ್ಮ ಇಷ್ಟ ದೇವರನ್ನು ಕೇಳ್ಕೊಳ್ಬಹುದು. ವೆರಿ ಪವರ್ಫುಲ್ ಡೇ ಅಂತ ಹೇಳ್ಬಹುದು. ಯಾಕಂದರೆ ಹನ್ನೊಂದು ಹನ್ನೊಂದು ಅನ್ನುವಂಥದ್ದು ನಮಗೆ ಈ ಏಂಜಲ್ ಸಂಖ್ಯೆಯೇ ತುಂಬಾ ಕೆಲಸಗಳನ್ನು ಮಾಡಿಕೊಡುತ್ತೆ, ತುಂಬ ಅದ್ಭುತಗಳನ್ನು ಸೃಷ್ಟಿ ಮಾಡುತ್ತೆ, ನಮ್ಮ ಇಷ್ಟಾರ್ಥಗಳನ್ನು ನೆರವೇರುತ್ತೆ. ಜೀವನದಲ್ಲಿ ವಾವ್ ಅನ್ನುವ ಥರ ನಮಗೆ ಇದು ನೆರವೇರಿಸಿಕೊಡುತ್ತೆ. ನಮ್ಮ ನಮ್ಮ ವಿಶಸ್ಸನ್ನು ನಾವು ಪೂರೈಸಿಕೊಳ್ಬಹುದು, ಕೋರಿಕೆಗಳನ್ನು ಪೂರೈಸ್ಕೊಳ್ಬಹುದು. ಅಷ್ಟೊಂದು ಅದ್ಭುತವಾದಂಥ ಇದೆ ನವೆಂಬರ್ ಹನ್ನೊಂದನೇ ತಾರೀಕು ಮಂಗಳವಾರ ಸ್ನೇಹಿತರೆ. ಯಾವುದೇ ನಿಯಮ ಇಲ್ಲ. ಯಾಕಂದರೆ ನಮಗೆ ಏಂಜಲ್ ಅನ್ನುವಂಥ ದೇವತೆಗಳು, ದೇವತೆಗಳನ್ನು ನಾವು ಏಂಜಲ್ಸ್ ಅಂತ ಹೇಳ್ತೀವಿ, ಆಶೀರ್ವಾದ ಕೊಡುವಂಥದ್ದು ಆ ದಿನ ಅಷ್ಟೊಂದು ಶಕ್ತಿ ಇರುತ್ತೆ. ನಾರ್ಮಲ್ಲಾಗಿ ನಾವು ಪ್ರತಿನಿತ್ಯ ಕೂಡ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಅನ್ನುವಂಥದ್ದನ್ನು ಏನಾದರೂ ಪ್ರತಿನಿತ್ಯ ಆ ಸಮಯಕ್ಕೆ ಸರಿಯಾಗಿ ಏನಾದರೂ ದೃಢವಾಗಿ ಸಂಕಲ್ಪ ಮಾಡ್ಕೊಳ್ತಾ ಇದ್ದೀವಿ ಅಂದ್ಕೊಳ್ಳಿ, ನೆರವೇರುತ್ತೆ. ಸಮಸ್ಯೆಗಳನ್ನು ಬಗೆಹರಿಸು ಅಂತ ಕೇಳಿಕೊಂಡಾಗ ನೆರವೇರುತ್ತೆ. ಅಂದರೆ ಆ ಸಮಸ್ಯೆಗಳು ಬಗೆಹರಿಯುತ್ತೆ. ಅಷ್ಟೊಂದು ಪವರ್ ಇರುವಂಥ ಸಮಯ ಲೆವೆನ್ ಲೆವೆನ್ ಅನ್ನುವಂಥದ್ದು. ಇಷ್ಟೆಲ್ಲ ಅದ್ಭುತಗಳಿದೆ ಅಂತ ಹೇಳಿದ್ರೆ ನಾವು ಬ್ರಹ್ಮಾಂಡವನ್ನು ನಂಬಿಕೆಯಿಂದ ಭಕ್ತಿಯಿಂದ ಕೇಳಿಕೊಂಡ್ರೆ ಬ್ರಹ್ಮಾಂಡದ ಬಾಗಿಲು ಓಪನ್ ಆಗುತ್ತೆ ಸ್ನೇಹಿತರೆ. ಆ ಪೋರ್ಟಲ್ ಡೇ ಅನ್ನೋದು ಓಪನ್ ಆಗುತ್ತೆ. ನಿಜವಾಗ್ಲೂ ಒಂದು ಮಿರಾಕಲ್ ಅಂತ ಹೇಳಬಹುದು. ನಮ್ಮ ಲೈಫಲ್ಲಿ ನಾವು ಇಮ್ಯಾಜಿನ್ನೇ ಮಾಡ್ಕೊಂಡಿಲ್ಲ, ಎಷ್ಟೆಲ್ಲ ಚೆನ್ನಾಗಾಯ್ತಪ್ಪ, ನಮ್ಮ ಡ್ರೀಮ್ ಎಲ್ಲ ಕಂಪ್ಲೀಟ್ ಆಯಿತು ಅಂತ ನಾವು ತುಂಬ ಹ್ಯಾಪಿಯಾಗಿ ಇರಬಹುದು. ಅಷ್ಟೊಂದು ಚೆನ್ನಾಗಿರುವಂಥ ಈ ಸಮಯದಲ್ಲಿ ನಮಗೆ ಇದೇ ನವೆಂಬರ್ ಹನ್ನೊಂದನೇ ತಾರೀಕು ಮಂಗಳವಾರ ಹನ್ನೊಂದು ಹನ್ನೊಂದು ಅಂದರೆ ನಮಗೆ ಎರಡೂ ಸಮಯಗಳು ಸಿಕ್ಕಿದೆ. ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ನಾವು ಈ ಪರಿಹಾರವನ್ನು ಮಾಡಿಕೊಂಡ್ರೆ ಬೆಳಗ್ಗೆ ಆಗಿರಬಹುದು, ರಾತ್ರಿ ಆಗಿರಬಹುದು, ಈ ಎರಡೂ ಸಮಯಗಳು ಅನ್ನೋದು ನಮ್ಮ ಜೀವನದ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನಮಗೆ ಅಮೃತ ಗಳಿಗೆಗಳು. ಇವುಗಳನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಪ್ರತಿಯೊಬ್ಬರೂ ಕೂಡ ಸ್ನೇಹಿತರೆ. ಏಕೆಂದರೆ ನಮಗೆ ನಾವು ಮಂತ್ರಗಳು, ಪೂಜೆಗಳು ಅಂತ ಇಷ್ಟೆಲ್ಲ ಆ ಪ್ರಕೃತಿಯಲ್ಲಿ ನಾವು ಇಷ್ಟ ದೇವರನ್ನು ಕೇಳ್ಕೊಳ್ತೀವಿ, ನೆರವೇರುವಂತೆ ಮಾಡು ತಂದೆ ಅಂತ ಕೇಳ್ಕೊಳ್ತೀವಿ.
ಹೌದು, ಆ ಸಮಸ್ಯೆಗಳನ್ನು ಬಗೆಹರಿಸುತ್ತಲ್ವ? ಅಷ್ಟೊಂದು ಚೆನ್ನಾಗಿರ್ಬೇಕಾದ್ರೆ ಯಾವ ರೀತಿ ಮಾಡ್ಕೊಳ್ಬೇಕು? ಇದನ್ನು ಹನ್ನೊಂದು ವಿಶಸ್ಸನ್ನು ಮಾಡ್ಕೊಳ್ಬೇಕು. ಅಂದರೆ ನಮಗೆ ಜೀವನದಲ್ಲಿ ತುಂಬ ಮುಖ್ಯವಾಗಿರುವಂಥದ್ದನ್ನು ಬರ್ಕೊಳ್ಬೇಕು. ಅದನ್ನು ಬರ್ಕೊಂಡಿದ್ದೇ ಈ ಪರಿಹಾರ ಯಾವ ರೀತಿ ಮಾಡಿಕೊಂಡ್ರೆ ನಮ್ಮ ಕೋರಿಕೆಗಳು ಬೇಗ ನೆರವೇರುತ್ತೆ. ಮದುವೆ ಇರಬಹುದು, ಕೆಲಸ ಇರಬಹುದು, ಕರಿಯರ್ ಲೈಫ್ಗಾಗಿ ಇರಬಹುದು, ಮನೆ ಕಟ್ಟಬೇಕು ಇರಬಹುದು, ಏನಕ್ಕಾದರೂ ನೀವು ಕೇಳ್ಕೊಳ್ಳಿ. ನೀವು ಪ್ರೀತಿಸಿದಂಥವರು ನಿಮಗೆ ಸಿಗಬೇಕು ಅಂತ ಹೇಳಿದ್ರೆ ಈ ಥರ ಸ್ನೇಹಿತರೆ ಎಲ್ಲ ರೀತಿಯಾದಂಥ ಒಂದೊಂದೊಂದೊಂದೇ ವಿಶಸ್ಸನ್ನು ಪೂರೈಸಿಕೊಳ್ಳುವಂಥ ಮಹಾ ಅದ್ಭುತವಾದ ಗಳಿಗೆಗಳು ನಮಗೆ ಪ್ರಾರಂಭ ಆಗ್ತಾಯಿದೆ. ನೀವು ಚಿನ್ನ ತಗೊಳ್ಬೇಕು ಅಂದರೂ ಎಷ್ಟೋ ಜನಕ್ಕೆ ತಗೊಳ್ಳುವಂಥ ಅವಕಾಶಗಳೇ ಆಗೋದಿಲ್ಲ. ಅಂತಹವರು ಕೂಡ ಬರ್ಕೊಳ್ಬಹುದು. ನಿಮ್ಮ ಲೈಫ್ಗೆ ನೀವೇನಾದರೂ ಒಂದು ಬುನಾದಿ ಹಾಕ್ತಾ ಇದ್ದೀರಾ ಗಟ್ಟಿಯಾಗಿ, ಇದನ್ನು ನಾವು ಮಾಡಬೇಕು ಅಂತಂದಾಗ ಅದು ನೆರವೇರಲಿಲ್ಲ, ಆ ಸಮಯಕ್ಕೆ ಬರ್ಕೊಳ್ಳಿ ಆ ವಿಶಸ್ಸನ್ನು. ಆಗ ಪ್ರಕೃತಿ ಬ್ರಹ್ಮಾಂಡ ನೆರವೇರಿಸಿಕೊಡೋದಕ್ಕೆ ಆಶೀರ್ವಾದ ಮಾಡಿಬಿಡುತ್ತೆ. ಯಾವುದಾದ್ರೂ ಪೆನ್ನು ತಗೊಳ್ಬಹುದು ನೀವು. ಇದಕ್ಕೆ ಬೇಕಾಗಿರುವಂಥದ್ದು ನಾವೊಂದು ಖಾಲಿ ಪೇಪರು ಹಾಗೂ ಒಂದು ಪೆನ್ನನ್ನು ತಗೊಳ್ಬೇಕು ವಿಶಸ್ಸನ್ನು ನಾವು ಪೂರೈಸ್ಕೊಳ್ಳೋದಕ್ಕೆ. ಆ ಸಮಯ ತಿಳಿಸಿದ್ದೀನಿ. ನೀವು ಬೆಳಗ್ಗೆ ಮಾಡಿಕೊಂಡ್ರೆ ಅಥವಾ ರಾತ್ರಿ ಮಾಡೋದು ಏನು ಬೇಕಾಗಿಲ್ಲ. ರಾತ್ರಿ ಮಾಡಿಕೊಂಡ್ರೆ ತುಂಬ ಜನಕ್ಕೆ ಬೆಳಗ್ಗೆ ನೆನಪಿರೋದಿಲ್ಲ. ಬೆಳಗ್ಗೆ ಇಲ್ಲ ಅಂತ ಹೇಳಿದ್ರೆ ಆರಾಮಾಗಿ ರಾತ್ರಿ ಸರಿಯಾಗಿ ಆ ಸಮಯಕ್ಕೆ ಮಾಡ್ಕೊಳ್ಳಿ. ಗಾಜಿನ ಬಾಟ್ಲಿ ಏನಾದರೂ ಇದ್ದರೆ ಅದನ್ನು ತಗೊಳ್ಳಿ. ಶುದ್ಧವಾದಂಥ ನೀರು ನಾವು ಕುಡಿತೀವಲ್ವ, ಆ ನೀರನ್ನು ಗಾಜಿನ ಬಾಟ್ಲಿಗೆ ಹಾಕಬೇಕು. ಕಲ್ಲುಪ್ಪನ್ನು ಅದರಲ್ಲಿ ಹಾಕಬೇಕು. ಸ್ವಲ್ಪ ನೋಡಿಕೊಂಡಿದ್ದೆ ಆ ಕಲ್ಲುಪ್ಪನ್ನು ಹಾಕುವಾಗ ಹೇಳ್ಕೊಳ್ಳಿ ಎಲ್ಲ ರೀತಿಯಾದಂಥ ನಿಮ್ಮ ಮುಖ್ಯವಾಗಿ ಇರುವಂಥ ಕಷ್ಟಗಳನ್ನು ಬರೆದಿರ್ತೀರಲ್ವ, ಏನು ವಿಶಸ್ ಬರ್ಕೊಂಡಿರ್ತೀರೋ ಅದನ್ನು ಆ ಚೀಟಿಯನ್ನು ನೀವು ಈ ಉಪ್ಪಿನ ನೀರಲ್ಲಿ ಹಾಕಬೇಕು. ಅಕಸ್ಮಾತು ಅಕ್ಕ ನಾವು ಗಾಜಿನ ಬಾಟ್ಲಿಲ್ಲ, ಬೇರೆ ಇದರಲ್ಲಿ ಮಾಡ್ಕೊಳ್ಬಹುದಾ ಅಂತ ಕೂಡ ಕೇಳ್ಕೊಳ್ಬಹುದು. ಸಾಧ್ಯವಾದಷ್ಟು ಚಿಕ್ಕದೋ ದೊಡ್ಡದೋ ಒಂದು ಗಾಜಿನ ಬಾಟ್ಲನ್ನು ನೀವು ರೆಡಿ ಮಾಡ್ಕೊಳ್ಳಿ. ಗಾಜು ಅನ್ನೋದು ನಮ್ಮ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ, ಕಷ್ಟಗಳನ್ನು ತನ್ನಲ್ಲಿ ಹಿಡಿದು ಇಟ್ಕೊಳ್ಳೋದಕ್ಕೆ ಸಹಾಯಕ್ಕೆ ಬರುತ್ತೆ. ಅಷ್ಟು ಚೆನ್ನಾಗಿರುವಂಥ ಪರಿಹಾರ ಇದಾಗಿದೆ.
ಇದನ್ನು ನೀವು ಉಪ್ಪು ನೀರಲ್ಲಿ ಈ ವಿಶಸ್ ಬರೆದಿರ್ತೀರಲ್ವ, ಅದನ್ನು ಹಾಕಬೇಕು. ಆ ಗಾಜಿನ ಬಾಟ್ಲಲ್ಲಿ ಹಾಕ್ಬಿಟ್ಟು ಕೇಳಿಕೊಂಡು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಅದನ್ನು ಏನು ಬರೆದಿರ್ತೀರೋ ಅದನ್ನೆಲ್ಲವೂ ಹೇಳ್ಕೊಳ್ಬೇಕು. ಹೇಳ್ಕೊಂಡು ನೀವು ಚೀಟಿಯನ್ನು ಗಾಜಿನ ಬಾಟ್ಲಲ್ಲಿ ಹಾಕ್ಬಿಟ್ಟು ಒಂದು ಕಡೆ ಎತ್ತಿಟ್ಬಿಡಬೇಕು. ಎಲ್ಲಾದರೂ ಮತ್ತೆ ಮತ್ತೆ ನೀವು ಅದನ್ನು ತುಳಿಬಾರ್ದು, ಟಚ್ ಮಾಡಬಾರ್ದು ಕಾಲಲ್ಲೆಲ್ಲ, ಆ ಥರ ನೋಡಿಕೊಂಡು. ತದನಂತರ ಈ ತಿಂಗಳು ಪೂರ್ತಿ ಆ ಸಮಯಕ್ಕೆ ಬಾಟ್ಲನ್ನು ತಗೊಳ್ತೀರಾ, ಕೈಯಲ್ಲಿಟ್ಕೊಂಡು ನೀವು ಬರೆದಿರುವಂಥ ವಿಶಸ್ಸು ನಿಮ್ಮ ಬಾಯಲ್ಲಿ ಆಗಿದೆ ನಮಗೆ ಅಂತ ಪಾಸಿಟಿವ್ ಆಗಿ ಬರೆದಿರ್ತೀರ, ಪಾಸಿಟಿವ್ ಆಗಿ ಹೇಳ್ಕೊಂಡು ಆ ಬಾಟ್ಲನ್ನು ಅಲ್ಲಿ ಇಡಿ. ಈ ರೀತಿ ಕಂಪ್ಲೀಟಾಗಿ ಒಂದು ತಿಂಗಳು ನೀವು ಕರೆಕ್ಟಾಗಿ ಹನ್ನೊಂದು ಗಂಟೆಗೆ ಈ ಸಮಯಕ್ಕೆ ಮಾಡ್ಕೊಳ್ಳಿ. ಅದು ಬೆಳಗ್ಗೆ ಆಗಿರಬಹುದು, ರಾತ್ರಿ ಆಗಿರಬಹುದು. ಇದು ಎಲ್ಲವೂ ಕಂಪ್ಲೀಟ್ ಆದಮೇಲೆ ನೀವು ಮಾಡುವಂಥ ಕೆಲಸ ಏನಿದೆ ಅಂತ ಹೇಳಿದ್ರೆ, ಆ ಬಾಟ್ಲು ನಾವು ಕಲ್ಲುಪ್ಪಿನಲ್ಲಿ ಕೋರಿಕೆದು ಕೇಳ್ಕೊಂಡು ಹಾಕ್ಕೊಂಡಿರ್ತೀವಲ್ವ, ತಿಂಗಳು ಕಂಪ್ಲೀಟ್ ಆಯಿತು. ತದನಂತರ ಅದನ್ನು ತಗೊಂಡೋಗಿದ್ದೆ ನೀವು ಎಲ್ಲಾದರೂ ಯಾರು ತುಳಿದೇ ಇರುವ ಕಡೆ, ಗಿಡ ಮರಗಳಿಗೆ ಹಾಕಬೇಡಿ, ನೋಡಿಕೊಂಡಿದ್ದೆ ಸುಮಾರು ಸ್ವಲ್ಪ ದೂರದಲ್ಲಿ ಹೋಗಿ ಹಾಕ್ಬಿಟ್ಟು ಬನ್ನಿ. ನಿಮ್ಮ ವಿಶಸ್ಸು ಎಷ್ಟು ಚೆನ್ನಾಗಿ ನೆರವೇರಿದೆ ಅಂತ ನಿಮಗೆ ಆ ಸೂಚನೆ ಅನ್ನೋದು ಬ್ರಹ್ಮಾಂಡ ಸೂಚಿಸುತ್ತೆ. ಎಲ್ಲವೂ ತುಂಬ ಒಳ್ಳೆಯದಾಗುತ್ತೆ. ಎಲ್ರಿಗೂ ಧನ್ಯವಾದಗಳು.